ಮೊದಲನೇ ಆರೋಪಿಯಾಗಿ Vedavyas Kamath. ಯಾಕೆಂದರೆ ಕುಮ್ಮಕ್ಕು ಕೊಟ್ಟದ್ದೇ Vedavyas Kamath. ಅವನು ಕುಮ್ಮಕ್ಕು ಕೊಡಲಿಲ್ಲಾದರೆ ಕಾರ್ಯಕರ್ತರು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಲ್ಲೇ ನನಗೆ ಒಂದು ಬಂದು ಕಾಲರ್ ಹಿಡಿದ್ರು, ಒಂದು ಕೆಪ್ಪೆಗೆ ಹೊಡೆದ್ರು. ಕೆಪ್ಪೆಗೆ ಹೊಡೆದ ಮೇಲೆ ನನ್ನ ಕಾಲಿಗೆ 16 ವರ್ಷವಾಯ್ತು ನಾನು ಸ್ಟೀಲ್ ರಾಡಾಗಿ ಆಕ್ಸಿಡೆಂಟ್ ಆಗಿ, ಅದಕ್ಕೇ 2 ಪೆಟ್ಟು ನಾನು ತುಳಿದಿದ್ದಾರೆ. ಅದಕ್ಕೆ ನನಗೆ ನೋವು ಅಲ್ಲಿ ಶುರುವಾದದ್ದು ಕಾಲಿದ್ದು. ನೀವೇನು ಇಲ್ಲಿ ಕಲ್ಲು ಹೊಡೆಯುವವರು, ದೇವಸ್ಥಾನ ಒಡಿ ಮಾಡುವವರು ಅಂತ ಹೇಳಿದ. ಆಗ ನಾವು ಹೇಳಿದೆ, ನಾವು ದೇವಸ್ಥಾನ ಒಡಿ ಮಾಡಲಿಕ್ಕೆ ಇರುವವರಲ್ಲ, ನಾವು ದೇವಸ್ಥಾನ ಕಟ್ಟಲಿಕ್ಕೆ ಇರುವವರು. ಅವನ ಚೇಲರವರನ್ನು ಬಿಟ್ಟು ನಮ್ಮನ್ನು ದಬ್ಬಾಳಿಕೆಯಿಂದ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಹಾಗೂ ಜೀವ ಬೆದರಿಕೆ ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಾನು ತೂಪೆ ಅಂತ ಹೇಳುವ ಮಾತನ್ನು, ತುಳು ಮಾತನ್ನು ಹೇಳಿದ್ದಾರೆ ಅವರು. FIR ನಾನು ಅಡ್ಮಿಟ್ ಆದೆ ವೆನ್ಲಾಕ್ ಹಾಸ್ಪಿಟಲ್, ಸರ್ಕಾರಿ ಹಾಸ್ಪಿಟಲಲ್ಲಿ. ಅಲ್ಲಿಗೆ ನನಗೆ ಎಂಕ್ವೈರಿಗೆ ಬಂತು, ನಾನು ಯಾರ್ಯಾರು ಹೊಡೆದಿದ್ದಾರೆ ಅಂತ ಹೇಳಿದ್ದೇನೆ. ಅದರ ನಂತರ 4 ಮಂದಿ ಅಲ್ಲ, ಒಂದು 12 ಮಂದಿ ನನ್ನನ್ನು ಅಟ್ಯಾಕ್ ಮಾಡಿದ್ದಾರೆ. ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಶಾಸಕರ ಅವರ ಗೂಂಡಾ ವರ್ತನೆ, ಯಾಕೆಂತೇಳಿದರೆ ಸತತವಾಗಿ ನನಗೆ ಒಂದು 6 ಫಂಕ್ಷನ್ಗಳಿಗೆ ಕಾರ್ಯಕ್ರಮಕ್ಕೆ ಹೋದೆ ನಾನು. ಅಲ್ಲಿ ಹೋಗುವಾಗ ನೀನು ಮುಸಲ್ಮಾನರಿಗೆ ಹುಟ್ಟಿದವ, ನಾನೊಂದು congress ಪಕ್ಷದಲ್ಲಿ ಇದ್ದು ನಾನು ಮುಸಲ್ಮಾನರಿಗೆ ಹುಟ್ಟಿದವ ಅಂತೇಳಿ, BJP ಪಕ್ಷದಲ್ಲಿದ್ದವರೆಲ್ಲ ಹಿಂದೂಗಳಿಗೆ ಹುಟ್ಟಿದವರು. ನನ್ನ ಸಮುದಾಯ ನಾನು ಅವನ ಸಮುದಾಯನೇ ಇರುದು, ನಾನು ಕೊಂಕಣಿ ಸಮುದಾಯನೇ. ಆದರೆ ಇಷ್ಟು ಮೇಲ್ ಸಮುದಾಯದವರು ಒಂದು ಮುಂಚೆ ಸಹ ರಾಜಕೀಯದಲ್ಲಿ ನಮ್ಮ ಸಮುದಾಯನೇ congress ಸಿಗೆ ಇದ್ದವರು, ದೊಡ್ಡ ದೊಡ್ಡ ಲೀಡರ್ಗಳು congress ಸಲ್ಲಿದ್ದರು. ಶ್ರೀನಿವಾಸ್ ಮಲ್ಯ, ಸದಾಶಿವ ಭಂಡಾರಿ ಅಂತ ಎಲ್ಲ ಅಭ್ಯರ್ಥಿಗಳೆಲ್ಲ ಇದ್ದರು. ಆದರೆ ನನ್ನ ಇದರಲ್ಲಿ ನಾನೊಂದು congress ನಲ್ಲಿ ಇದ್ದೇನೆ ಅಂತೇಳಿ ಇವರು ಕಾರ್ಯಕ್ರಮದಲ್ಲಿ ನೀನು ಮುಸಲ್ಮಾನರಿಗೆ ಹುಟ್ಟಿದವ, ನಿನ್ನ ಮನೆಯನ್ನು ನಾನು ಹೊಕ್ಬೋರ್ಡ್ಗೆ ಇದಕ್ಕೆ ಇದು ಮಾಡ್ತೇನೆ, ಅದರ ನಂತರ ನೀನು ದೇವಸ್ಥಾನ ಕಲ್ಲು ಬಿಸಾಡಿ ದೇವಸ್ಥಾನ ಒಡಿ ಮಾಡುವ ಅಂತ ಹೇಳುವಂಥ ಗೂಂಡಾಗಿರಿ ಶಾಸಕ ಅಂತ ಹೇಳ್ಬೋದು ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ. ಅದರ ನಂತರ ಅವನ ಒಟ್ಟಿಗೆ ಕಾರ್ಯಕರ್ತಗಳು, ಕಾರ್ಯಕರ್ತ ಅಂದರೆ ಒಂದು ಕಾರ್ಪೊರೇಟಿನ ತಮ್ಮ ಕಿಶೋರ್ ಕೊಟ್ಟಾರಿಯ ತಮ್ಮ ಅಶಿತ್ ಕೊಟ್ಟಾರಿ, ಮತ್ತೆ ಒಬ್ಬ ಮಣಿ ಅಂತೇಳಿ, ಮತ್ತೆ ಒಬ್ಬ ಜಯಪ್ರಕಾಶ್ ಅಂತೇಳಿ. ಮೊದಲನೇ ಆರೋಪಿಯಾಗಿ Vedavyas Kamath. ಯಾಕೆಂದರೆ ಕುಮ್ಮಕ್ಕು ಕೊಟ್ಟದ್ದೇ Vedavyas Kamath. ಅವನು ಕುಮ್ಮಕ್ಕು ಕೊಡಲಿಲ್ಲಾದರೆ ಕಾರ್ಯಕರ್ತರು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅವನ ಕುಮ್ಮಕ್ಕಿಂದಲೇ ನನಗೆ ಹೊಡೆಯಲಿಕ್ಕೆ ಬಂದರು. ನಮ್ಮ ಇಲ್ಲಿ ಶ್ರೀಕೃಷ್ಣ ಭಜನಾ ಮಂದಿರದ ರಜತ ಮಹೋತ್ಸವ ಕಾರ್ಯಕ್ರಮ, ನಾನು ಸಹ ಆ ಕಮಿಟಿಯಲ್ಲಿದ್ದೇನೆ. ಮತ್ತು ನಮ್ಮ ಇಲ್ಲಿದ್ದು ಮುಂಚಿನ ಅಭ್ಯರ್ಥಿಯಾದ ಆಶಾಲತಾ ಅವರು ಆ ಕಮಿಟಿಯ ಉಪಾಧ್ಯಕ್ಷರಾಗಿದ್ದಾರೆ. ಇಲ್ಲಿದ್ದು ನಮ್ಮ congress ವಾರ್ಡ್ ಅಧ್ಯಕ್ಷರು ದಯಾನಂದ್ ನಾಯ್ಕ್ ಅವರು ಕೂಡ ಅಲ್ಲಿದ್ದು ಉಪಾಧ್ಯಕ್ಷರಾಗಿದ್ದಾರೆ. ನಾವು ಅಲ್ಲಿ ನಿಂತ್ಕೊಂಡು ನಮ್ಮ MLC ಆದ ಐವನ್ ಡಿಸೋಜರವನ್ನು ಕಾಯ್ತಿದ್ದೆವು ನಾವು. ಅದಕ್ಕಿಂತ ಮುಂಚೆ Vedavyas Kamath ಬಂದರು. ನಾವು ನಮ್ಮ ಕಮಿಟಿಯಲ್ಲಿರುವಾಗ, ಟೆಂಪಲ್ ಕಮಿಟಿಯಲ್ಲಿರುವಾಗ ನಾವು ಅವರಿಗೊಂದು ರೆಸ್ಪೆಕ್ಟ್ ಕೊಡಲೇಬೇಕು. ಯಾವ ಪಕ್ಷವಾಗಲಿ, ಶಾಸಕರು MP ಅಂತ ಹೇಳಿದರೆ ನಾವು ಅವರಿಗೆ ಜನಪ್ರತಿನಿಧಿ ಅವರಿಗೆ ನಾವು ಸಪೋರ್ಟ್ ಮಾಡಲೇಬೇಕಾಗ್ತದೆ. ಅದರ ನಂತರ ನಾನು ಬಂದೆ, ನಮಸ್ತೆ ಸರ್ ಬನ್ನಿ ಒಳಗೆ ಅಂತ ಹೇಳಿದೆ. ರೆಸ್ಪೆಕ್ಟ್ ಕೊಟ್ಟೆ ನಾವು ಮಾತಾಡಿದೆವು. ಯಾಕೆಂದರೆ ನಮ್ಮ ಊರಿಗೆ ಬರುವಾಗ ಆ ಪಕ್ಷದ ಶಾಸಕ ಈ ಪಕ್ಷದ ಶಾಸಕ ನೋಡಲಿಕ್ಕೆ ಆಗುದಿಲ್ಲ. ನಮ್ಮ ಕಾರ್ಯಕ್ರಮ ರೆಸ್ಪೆಕ್ಟ್ ಕೊಟ್ಟು ಕರೆದೆವು. ಕರೆಯುವಾಗ ಅವನು ಮುಂದೆ ಹೋಗುವಾಗ ಸ್ವಲ್ಪ ಹೇಳ್ದ, ನೀವೇನು ಇಲ್ಲಿ ಕಲ್ಲು ಹೊಡೆಯುವವರು, ದೇವಸ್ಥಾನ ಒಡಿ ಮಾಡುವವರು ಅಂತ ಹೇಳಿದ.
ಆಗ ನಾವು ಹೇಳಿದೆ, ನಾವು ದೇವಸ್ಥಾನ ಒಡಿ ಮಾಡಲಿಕ್ಕೆ ಇರುವವರಲ್ಲ, ನಾವು ದೇವಸ್ಥಾನ ಕಟ್ಟಲಿಕ್ಕೆ ಇರುವವರು ಅಂತೇಳಿದೆ. ಇದು ದೇವಸ್ಥಾನವನ್ನು ನಾವೇ ಕಟ್ಟಿದ್ದು, ಮಂದಿರವನ್ನು. ಅದಕ್ಕೆ ದೊಡ್ಡವನ ಮಾತಾಡಿದ, ಒಳಗೆ ಹೋದವನು ಸಭಾ ಕಾರ್ಯಕ್ರಮಕ್ಕೆ ಹೋದ. ಅದರ ನಂತರ ಐವನ್ ಡಿಸೋಜನವರು ಬಂದರು, ಅವರು ಸಹ ಒಳಗೆ ಹೋದರು. ಐವನ್ ಡಿಸೋಜ ಅಂತ ಹಾಗೇನು ಹೇಳಿದೆ, ಹೀಗೆ ಮಾತಾಗಿದೆ, ಹೀಗೆ Vedavyas Kamath ಹೇಳಿದೆ. ನಮ್ಮ ವಾರ್ಡ್ ಅಧ್ಯಕ್ಷರಾದ ದಯಾನಂದ್ ನಾಯ್ಕ ಅಂತ ಹೇಳಿದರು, ಹೊರಗೆ ಬರುವಾಗ ದೇವಸ್ಥಾನದ ಒಳಗೆ ಬೇಡ ಚರ್ಚೆ, ಹೊರಗೆ ಬರುವಾಗ ಅವನ ಹತ್ರ ಕೇಳುವ ಎಂಥ ವಿಷಯ, ನೀನು ಯಾಕೆ ಹೇಳಿದ್ದು ದೇವಸ್ಥಾನ ಒಡಿ ಮಾಡುವವನಂತೇಳಿ ಕೇಳಿದ್ದಕ್ಕೆ ಅವನ ಚೇಲರವರನ್ನು ಬಿಟ್ಟು ನಮ್ಮನ್ನು ದಬ್ಬಾಳಿಕೆಯಿಂದ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಹಾಗೂ ಜೀವ ಬೆದರಿಕೆ ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಿನ್ನ ತೂಪೆ ಅಂತ ಹೇಳುವ ಮಾತನ್ನು ತುಳು ಮಾತನ್ನು ಹೇಳಿದ್ದಾರೆ ಅವರು. ನಾನು ದೆಪ್ಪೆ ತೂಪೆ ಅಂತ ಹೇಳುವುದು ತೊಂದರೆ ಇಲ್ಲ. ನಾನು ಪಕ್ಷಕ್ಕಾಗಿ 25 ವರ್ಷ ದುಡಿದಿದ್ದೇನೆ. ನನ್ನ ಜೀವ ಪಕ್ಷಕ್ಕಾಗಿ ಹೋದರೆ ನನಗೆ ತೊಂದರೆ ಇಲ್ಲ. ಯಾಕೆಂದರೆ ನಾನು ಸದಾ ಸಿದ್ಧ ಪಕ್ಷಕ್ಕಾಗಿ, ಯಾವ ತ್ಯಾಗ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೇನೆ. ನನಗೆ ಮದುವೆ ಆಗಲಿಲ್ಲ, ನನಗೆ ಮಕ್ಕಳಿಲ್ಲ, ತಂದೆ ತಾಯಿಯನ್ನು ನೋಡಲಿಕ್ಕೆ ನನ್ನ ಅಣ್ಣಂದಿರಿದ್ದಾರೆ ಇಬ್ಬರು, ಅಕ್ಕ ಇದ್ದಾರೆ, ಅತ್ತಿಗೆ ಇದ್ದಾರೆ. ನನಗೆ ಜೀವದಲ್ಲಿ ಏನು ಭಯವೂ ಇಲ್ಲ. ಅಲ್ಲೇ ನನಗೆ ಒಂದು ಬಂದು ಕಾಲರ್ ಹಿಡಿದ್ರು, ಒಂದು ಕೆಪ್ಪೆಗೆ ಹೊಡೆದ್ರು. ಕೆಪ್ಪೆಗೆ ಹೊಡೆದ ಮೇಲೆ ನನ್ನ ಕಾಲಿಗೆ 16 ವರ್ಷವಾಯ್ತು ನಾನು ಸ್ಟೀಲ್ ರೋಡಾಗಿ ಆಕ್ಸಿಡೆಂಟ್ ಆಗಿ. ಅದಕ್ಕೇ 2 ಪೆಟ್ಟು ನಾನು ತುಳಿದಿದ್ದಾರೆ. ಅದಕ್ಕೆ ನನಗೆ ನೋವು ಅಲ್ಲಿ ಶುರುವಾದದ್ದು ಕಾಲಿದ್ದು. ನನಗೆ ಎಂತ ಅಂತ ಮತ್ತೆ ಗೊತ್ತಾಗಿಲ್ಲ, ಮತ್ತೆ ಯಾರು ಹೊಡೆದಿದ್ದಾರೆ ಬಂದು ಅಂತ ಗೊತ್ತಿಲ್ಲ. ಮತ್ತು ಮನಿ ಅಂತ ಹೇಳುವ ಬಂದು ನನ್ನನ್ನು ಎಲ್ದಿದ್ದಾನೆ, ಅದೊಂದು ನೋಡಿದ್ದೇನೆ. ಮತ್ತು ಯಾರೆಲ್ಲ ತುಳಿದಿದ್ದಾರೆ ಗೊತ್ತಿಲ್ಲ ನನಗೆ. ಅದರ ನಂತರ ನನಗೆ ತಲೆ ತಿರುಗಿದಾಗೆ ಮತ್ತೆ ನಾನು ರಿಕ್ಷಾದಲ್ಲಿ ಕೂತ್ಕೊಂಡು ಹಾಸ್ಪಿಟಲಿಗೆ ಹೋದೆ. FIR ನಾನು ಅಡ್ಮಿಟ್ ಆದೆ ವೆನ್ಲಾಕ್ ಹಾಸ್ಪಿಟಲ್, ಸರ್ಕಾರಿ ಹಾಸ್ಪಿಟಲಲ್ಲಿ. ಅಲ್ಲಿಗೆ ನನಗೆ ಎಂಕ್ವೈರಿಗೆ ಬಂತು, ನಾನು ಯಾರ್ಯಾರು ಹೊಡೆದಿದ್ದಾರೆ ಅಂತ ಹೇಳಿದ್ದೇನೆ. ಅದರ ನಂತರ 4 ಮಂದಿ ಅಲ್ಲ, ಒಂದು 12 ಮಂದಿ ನನ್ನನ್ನು ಅಟ್ಯಾಕ್ ಮಾಡಿದ್ದಾರೆ ಟೋಟಲ್. ಅವರ ಮೇಲೆ ಯಾರು ಹೊಡೆದಿದ್ದಾರೆ ಗೊತ್ತಿಲ್ಲ, ಇನ್ನು ಮಾಹಿತಿ ತೆಗಿಬೇಕು ಯಾರ್ಯಾರು ಹೊಡೆದಿದ್ದಾರೆ ಅಂತೇಳಿ. ಅವರ ಮೇಲೆ ಸಹ ನನಗೆ FIR ಮಾಡ್ತೇನೆ ನಾನು. ಅವರು ಆಲ್ರೆಡಿ ಬರೆದಿದ್ದೇನೆ, ಅದರಲ್ಲಿ 7 ಮಂದಿ ಎಕ್ಸ್ಟ್ರಾ ಮಂದಿ ಇದ್ದಾರೆ ಅಂತೇಳಿ. ಯಾರಂತೇಳಿ ನೋಡಿ ನಾನು ಅವರ ಮೇಲೆ ಸಹ ಕಠಿಣ ಕ್ರಮ ತಗೊಳ್ಳಿಕ್ಕೆ ನಾನು ಇದು ಮಾಡ್ತೇನೆ ಕಮಿಷನರ್ ಹತ್ರ. ಅಲ್ಲೇ ನಡೆದದ್ದು ಇದೇ ಫಂಕ್ಷನ್ ಹತ್ರ ಹೊರಗೆ ರೋಡಿನಲ್ಲಿ, ಶ್ರೀಕೃಷ್ಣ ಭಜನಾ ಮಂದಿರ ಆಪೋಸಿಟ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.